ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಮೈತ್ರಿ ಪಕ್ಷಗಳನ್ನ ಎದುರಿಸೋದಕ್ಕೆ ತಾತ್ಕಾಲಿಕವಾಗಿ ಒಂದಾಗಿದ್ದ CM Siddaramaiah ಹಾಗೂ ಉಪಮುಖ್ಯಮಂತ್ರಿ DK Shivakumar ಬಣ ಮತ್ತೆ ಎರಡಾಗಿ ಹೋಗಿದ್ದು, DCM ನೇಮಕಾತಿ ವಿಚಾರದಲ್ಲಿ ಗುದ್ದಾಟ ನಡೆಸ್ತಾ ಇವೆ. ಲೋಕಸಭಾ ಚುನಾವಣಾ ಫಲಿತಾಂಶದ ಬೆನ್ನಲ್ಲಿಯೇ ಕಾಂಗ್ರೆಸ್ನಲ್ಲಿ ಒಂದು ರೀತಿ ಭಿನ್ನಮತ ಸೃಷ್ಟಿಯಾಗಿದೆ. ಕಾಂಗ್ರೆಸ್ ಕಡೆ ಒಕ್ಕಲಿಗ ಮತಗಳನ್ನು ಸೆಳೆಯೋದಕ್ಕೆ ಫೇಲ್ಯೂರ್ ಆಗಿರೋ ಡಿಸಿಎಂ ಹಾಗೂ KPCC ಅಧ್ಯಕ್ಷ DK Shivakumar ಅವರ ವಿರುದ್ಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂಡ್ ಟೀಮ್ ತಂತ್ರಗಾರಿಕೆಯನ್ನ ನಡೆಸ್ತಾ ಇದೆಯಂತೆ. ಹಾಗೆ ಡಿಕೆಶಿಯನ್ನ ಹಣಿಯೋದಕ್ಕೆ ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗಗಳು ಮತ್ತು ದಲಿತ ಸಮುದಾಯದ ಸಚಿವರು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರಂತೆ. ಈ ತಂತ್ರಕ್ಕೆ DK Shivakumar ಪ್ರತಿತಂತ್ರ ರೂಪಿಸಿದ್ದು, ಕನಕಪುರ ಬಂಡೆ ನಡೆಗೆ ವಿರೋಧಿ ಬಣ ಶಾಕ್ ಆಗಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ DCM ಹುದ್ದೆ ವಿಚಾರದಲ್ಲಿ ಕಾಂಗ್ರೆಸ್ನಲ್ಲಿ ಈಗ ಬಣ ರಾಜಕೀಯ ರಂಗೇರಿದೆ. ಇನ್ನಷ್ಟು DCM ಹುದ್ದೆ ಸೃಷ್ಟಿ ಆಗಬೇಕು ಅಂತ ಒಂದು ಬಣ ಪಟ್ಟು ಹಿಡಿದಿದ್ರೆ, ಅದಕ್ಕೆ ತಡೆ ಹಾಕೋದಕ್ಕೆ ಮತ್ತೊಂದು ಬಣ ಬೇರೆ ರೀತಿಯ ಪಟ್ಟು ಹಾಕ್ತಾ ಇದೆ. DK Shivakumar ಅವರು ಖಾಸಗಿ ಏಜೆನ್ಸಿಯೊಂದರ ಸಮೀಕ್ಷೆಯನ್ನ ಆಧರಿಸಿ ವರದಿಯೊಂದನ್ನ ರೆಡಿ ಮಾಡಿದ್ದಾರಂತೆ. ಈ ವರದಿ ಪ್ರಕಾರ ಹಿಂದುಳಿದ ವರ್ಗಗಳು ಮತ್ತು ದಲಿತ ಸಮುದಾಯಗಳ ಮತದಾರರು ಕೂಡ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅನ್ನ ಬೆಂಬಲಿಸಿಲ್ಲ ಅಂತ ಹೇಳಲಾಗಿದೆ. ವಿಶೇಷವಾಗಿ ಹಳೆ ಮೈಸೂರು ಪ್ರದೇಶದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಈ ಸಮುದಾಯಗಳು ವ್ಯಾಪಕ ಪ್ರಮಾಣದಲ್ಲಿ ಬೆಂಬಲ ನೀಡಿದ್ವು. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಒಕ್ಕಲಿಗರ ಜೊತೆ ಹಿಂದುಳಿದ ವರ್ಗಗಳು, ದಲಿತರು ಕೂಡ ಕಾಂಗ್ರೆಸ್ನಿಂದ ದೂರ ಆಗಿದ್ದಾರೆ ಅನ್ನೋ ವರದಿಯನ್ನ DK Shivakumar ರೆಡಿ ಮಾಡಿದ್ದಾರಂತೆ. DK Shivakumar ಅವರು ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಈ ವರದಿಯನ್ನ ಮಂಡಿಸಿ ಸಿದ್ದರಾಮಯ್ಯ ಅಂಡ್ ಟೀಮ್ನ ಬಾಯಿ ಮುಚ್ಚಬಹುದು. ಹಿಂದುಳಿದ ವರ್ಗಗಳು ಹಾಗೂ ದಲಿತ ಸಮುದಾಯಗಳು ಕಾಂಗ್ರೆಸ್ ಜೊತೆ ಇಲ್ಲ ಅನ್ನೋ ಅಂಶವನ್ನ ಕಾಂಗ್ರೆಸ್ ನಾಯಕರ ಮುಂದಿಡೋದಕ್ಕೆ DK Shivakumar ಟ್ರೈ ಮಾಡ್ತಿದ್ದಾರಂತೆ. ಹಾಗೆ ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಕಾರಣಕ್ಕೆ ಕಾಂಗ್ರೆಸ್ಗೆ ಬೆಂಬಲ ನೀಡಿದ್ದ ಕುರುಬ ಸಮುದಾಯ ಲೋಕಸಭಾ ಚುನಾವಣೆಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಕಾಂಗ್ರೆಸ್ ಅನ್ನ ಬೆಂಬಲಿಸಿಲ್ಲ ಅನ್ನೋ ಅಂಶ ಕೂಡ ಈ ವರದಿಯಲ್ಲಿದೆ. ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಹಾಸನ ಹಾಗೂ ಚಾಮರಾಜನಗರ ಲೋಕಸಭಾ ಕ್ಷೇತ್ರಗಳಲ್ಲಿ ಮಾತ್ರ ಕಾಂಗ್ರೆಸ್ ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ಇನ್ನು CM Siddaramaiah ಬಣದಿಂದ ಸಮುದಾಯಕ್ಕೊಂದು DCM ಹುದ್ದೆ ಸೃಷ್ಟಿಯ ಬಗ್ಗೆ ಮಾತುಗಳು ಕೇಳಿ ಬರ್ತಾ ಇವೆ. ಕೆಎನ್ ರಾಜಣ್ಣ, ತಿಮ್ಮಾಪುರ್, ಜಮೀರ್ ಅಹಮದ್ ಖಾನ್ ಅವರಿಂದ DCM ಹುದ್ದೆ ಜಪ ಮುಂದುವರೆದಿದೆ. ಸಮುದಾಯಕ್ಕೆ ಒಂದು DCM ಹುದ್ದೆ ಕೊಟ್ರೆ ಚುನಾವಣಾ ಸಂದರ್ಭದಲ್ಲಿ ಅನುಕೂಲ. ಅಧಿಕಾರ ಕೆಲವು ಸಮುದಾಯಗಳಿಗೆ ಮಾತ್ರ ಸೀಮಿತ ಆಗಬಾರ್ದು. ದಲಿತ, ಮುಸ್ಲಿಂ, ಲಿಂಗಾಯತ ಸಮುದಾಯಗಳನ್ನ ಸೆಳೆಯೋದಕ್ಕೆ DCM ಹುದ್ದೆ ಅನಿವಾರ್ಯ ಅಂತ ಪಟ್ಟು ಹಿಡಿದಿದ್ದಾರೆ. ದಿನಕ್ಕೊಬ್ಬ ಸಚಿವರು ಇದ್ರ ಬಗ್ಗೆ ಬಹಿರಂಗ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಈ ಮೂವರು ಸಚಿವರು ಕೂಡ ಸಿದ್ದರಾಮಯ್ಯ ಬಣಕ್ಕೆ ಸೇರಿದವರು. ಇದರ ಹಿಂದೆ ಡಿಕೆಶಿ ಪ್ರಭಾವವನ್ನ ಕಮ್ಮಿ ಮಾಡೋ ಚಿಂತನೆ ಕೂಡ ಇದೆಯಂತೆ. ಸಿದ್ದರಾಮಯ್ಯ ಬಣದಿಂದ ಹೇಳಿಕೆ ಬಂದ ತಕ್ಷಣ ಡಿಕೆ ಬಣದಿಂದ ಕೂಡ ತಿರುಗೇಟು ಬರೋದಕ್ಕೆ ಶುರುವಾಗ್ತಿದೆ.
DK Suresh ಕೂಡಲೇ ಕೌಂಟರ್ ಕೊಟ್ಟಿದ್ದಾರೆ. ಮೂರಲ್ಲ 5ಕ್ಕೂ ಹೆಚ್ಚು DCM ಹುದ್ದೆ ಸೃಷ್ಟಿ ಆಗಬೇಕು ಅಂತ ಹೇಳಿದ್ದಾರೆ. ಜಮೀರ್ ಅಹಮದ್ ಖಾನ್, ರಾಜಣ್ಣ, ತಿಮ್ಮಾಪುರ, ಕೃಷ್ಣ ಬೈರೇಗೌಡ, ಚಲುವರಾಯಸ್ವಾಮಿಗೂ DCM ಹುದ್ದೆ ಕೊಡಬೇಕು ಅಂತ ವ್ಯಂಗ್ಯದ ಮಾತುಗಳನ್ನಾಡಿದ್ದಾರೆ. ಇನ್ನೊಂದು ಕಡೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ತಿರುಗೇಟು ಕೊಟ್ಟಿದ್ದಾರೆ. ಸಚಿವರಲ್ಲದವರನ್ನೆಲ್ಲ DCM ಮಾಡೋಣ, ಕೆಲಸ ಮಾಡೋದು ಬೇಡ, DCM ಹುದ್ದೆ ಕೊಡೋಣ ಅಂತ ಟಾಂಟ್ ಕೊಟ್ಟಿದ್ದಾರೆ. ಈ ಲೋಕಸಭಾ ಚುನಾವಣೆಯ ಫಲಿತಾಂಶ ಆದ್ಮೇಲಂತೂ ಈ DCM ಹುದ್ದೆ ವಿಚಾರ ತುಂಬಾನೇ ಗೊಂದಲವನ್ನ ಸೃಷ್ಟಿ ಮಾಡ್ತಾ ಇದೆ. ಹೆಚ್ಚುವರಿ DCM ಹುದ್ದೆ ಸೃಷ್ಟಿ ಆದ್ರೆ ಡಿಕೆಶಿ ಅವರ ಪ್ರಭಾವವನ್ನ ಕಮ್ಮಿ ಮಾಡಬಹುದು ಅನ್ನೋ ಚಿಂತನೆ ಸಿದ್ದರಾಮಯ್ಯ ಬಳಗದಲ್ಲಿ ಕಾಣಿಸ್ತಾ ಇದೆ. ಹೆಚ್ಚುವರಿ DCM ಹುದ್ದೆ ಸೃಷ್ಟಿ ಮಾಡದಂತೆ ಡಿಕೆಶಿ ಬಣದವರು ಕೂಡ ತಿರುಗೇಟು ಕೊಡ್ತಿದ್ದಾರೆ. ಇತ್ತ ಬಿಜೆಪಿ ಕೂಡ ಕಾಂಗ್ರೆಸ್ನ ಒಳಗಿನ DCM ವಿವಾದವನ್ನ ತನ್ನ ಅನುಕೂಲಕ್ಕೆ ತಕ್ಕ ಹಾಗೆ ಬಳಸ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದು, ಈ ವಿವಾದವನ್ನ ಜೀವಂತವಾಗಿಡೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಹೆಚ್ಚು DCM ಹುದ್ದೆ ಸೃಷ್ಟಿಯಾಗಬೇಕು, ಸಮುದಾಯವಾರು ಪ್ರದೇಶವಾರು DCM ಹುದ್ದೆಯನ್ನ ಕೊಡಬೇಕು ಅಂತ ಕೆಲವರು ಆಗ್ರಹ ಮಾಡ್ತಾ ಇದ್ದಾರೆ. ಇದರಿಂದ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರದಲ್ಲಿ ನಂಬರ್ 2 ಆಗಿರೋ DK Shivakumar ಪ್ರಭಾವವನ್ನ ಕಮ್ಮಿ ಮಾಡೋ ಪ್ರಯತ್ನ ಇದಾಗಿದೆ. ಜೊತೆಗೆ KPCC ಅಧ್ಯಕ್ಷ ಸ್ಥಾನವನ್ನು ಕೂಡ ಬೇರೆಯವರಿಗೆ ಕೊಡಬೇಕು ಅನ್ನೋ ಒತ್ತಾಯ ಕೇಳಿ ಬಂದಿದ್ದು, ಈ ಪ್ರಯತ್ನವನ್ನ ಹತ್ತಿಕ್ಕೋದಕ್ಕೆ DK Shivakumar ಪ್ರತಿತಂತ್ರವನ್ನ ಹೆಣಿತಾ ಇದ್ದಾರೆ. ಈ ಸಂಘರ್ಷ ಕೆಲವೇ ತಿಂಗಳಲ್ಲಿ ತಾರ್ಕಿಕ ಅಂತ್ಯವನ್ನ ತಲುಪುತ್ತೆ ಅಂತ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹೇಳ್ಕೊಂಡಿದ್ದಾರೆ. DCM ವಿಚಾರ ಇದೇ ಮೊದಲ ಬಾರಿಯಲ್ಲ, ಅನೇಕ ಸಲ ಚರ್ಚೆ ಆಗಿದೆ. ಆದರೆ ಈಗ ನಡೀತಾ ಇರೋ DCM ಗುದ್ದಾಟ ಆಂತರಿಕ ಗುಂಪಿನದ್ದು. ಕಾಂಗ್ರೆಸ್ನಲ್ಲಿ 2 ಆಂತರಿಕ ಗುಂಪಿದೆ. ಒಂದು ಗುಂಪು ಮುಖ್ಯಮಂತ್ರಿ ಕಡೆ ಇದ್ರೆ, ಇನ್ನೊಂದು ಗುಂಪು ಉಪಮುಖ್ಯಮಂತ್ರಿ DK Shivakumar ಕಡೆ ಇದೆ. ಒಂದು ಗುಂಪು ಅಧಿಕಾರ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿದೆ, ಮತ್ತೊಂದು ಗುಂಪು ಹೆಚ್ಚಿನ ಅಧಿಕಾರ ಪಡೆದುಕೊಳ್ಳೋದಕ್ಕೆ ಟ್ರೈ ಮಾಡ್ತಿದೆ. ಸೊ ಈ ಸಂಘರ್ಷ ಕೆಲವೇ ತಿಂಗಳಲ್ಲಿ ತಾರ್ಕಿಕ ಅಂತ್ಯ ತಲುಪುತ್ತೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಕಾಂಗ್ರೆಸ್ ಪಾಳೆಯದಲ್ಲಿ DCM ದಂಗಲ್ಲಂತೂ ಜೋರಾಗಿ ನಡೀತಾ ಇದೆ. ಇದರಿಂದ ಹೈಕಮಾಂಡ್ ನಾಯಕರಿಗೆ ಒಂದ್ ರೀತಿ ಟೆನ್ಷನ್ ಕೂಡ ಶುರುವಾಗಿದೆ. ಇಷ್ಟು ದಿನ DCM ಸ್ಥಾನ ಹೆಚ್ಚು ಮಾಡಿ ಅಂದಾಗೆಲ್ಲ ವಿರೋಧ ಮಾಡ್ತಾ ಇದ್ದ ಡಿಕೆಶಿ ಬಣ ಈ ಸಲ ಯಾಕೋ ಸ್ವಲ್ಪ ಸೈಲೆಂಟ್ ಆದ ಹಾಗೆ ಕೂಡ ಕಾಣಿಸ್ತಾ ಇದೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ತಮ್ಮನ ಸೋಲಿನ ನಂತರ DK Shivakumar ಸ್ವಲ್ಪ ಮೆತ್ತಗಾಗಿರೋ ರೀತಿ ಕಾಣಿಸ್ತಾ ಇದ್ದಾರೆ. ಸಿದ್ದು ಬಣದ ಹೆಚ್ಚುವರಿ DCM ವಾದಕ್ಕೆ ಬಲ ಹೆಚ್ಚಾದ ಹಾಗೇನೆ ಕಾಣಿಸ್ತಾ ಇದೆ. ಹೆಚ್ಚುವರಿ DCM ಸೃಷ್ಟಿ ಬಗ್ಗೆ ಮಾತನಾಡಿರೋ ಮಾಜಿ ಸಂಸದ DK Suresh ಕೂಡ ಅಹಿಂದ ಸಚಿವರ ವಾದ ಸರಿಯಾಗಿದೆ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ DK Suresh ಮಾತನಾಡಿ, ಸಾಮಾಜಿಕ ನ್ಯಾಯ ಮತ್ತು ಪಕ್ಷ ಬಲವರ್ಧನೆ ಆಗುತ್ತೆ, ಎಲ್ಲ ಸಮುದಾಯದವರಿಗೂ ನ್ಯಾಯ ಸಿಗ್ಬೇಕು. ಪಕ್ಷದಲ್ಲಿ 8 ಸಲ ಗೆದ್ದಿರೋ ರಾಮಲಿಂಗಾರೆಡ್ಡಿ ಇದ್ದಾರೆ, 8 ವರ್ಷ ಅಧ್ಯಕ್ಷರಾಗಿದ್ದ ಪರಮೇಶ್ವರ್ ಅವರಿದ್ದಾರೆ, ಪ್ರಚಾರ ಸಮಿತಿ ಅಧ್ಯಕ್ಷರಾಗಿದ್ದ MB Patil ಇದ್ದಾರೆ.
ಸತೀಶ್ ಜಾರಕಿಹೊಳಿ ಇದ್ದಾರೆ, ಎಲ್ಲ ಸಮುದಾಯಕ್ಕೂ ನ್ಯಾಯ ಸಿಗುತ್ತೆ ಅಂತ ಹೇಳಿದ್ದಾರೆ. ಆದ್ರೆ DK Shivakumar ಅವರು 3 DCM ಬಗ್ಗೆ ಪಾರ್ಟಿ ತೀರ್ಮಾನ ಮಾಡುತ್ತೆ, ಯಾರು ಚರ್ಚೆ ಮಾಡಿದ್ದಾರೋ ಗೊತ್ತಿಲ್ಲ ಅಂತ ಹೆಚ್ಚು ಮಾತನಾಡದೆ ಜಾರ್ಕೊಂಡಿದ್ದಾರೆ. ಈ ವಾರವೇ ಖರ್ಗೆ, ಸೋನಿಯಾ ಹಾಗೆ ರಾಹುಲ್, ಪ್ರಿಯಾಂಕಾ ಭೇಟಿಗೆ ರಾಜ್ಯ ಕಾಂಗ್ರೆಸ್ ನಾಯಕರು ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಜೂನ್ 28ಕ್ಕೆ ಹೈಕಮಾಂಡ್ ಭೇಟಿ ಮಾಡೋ ಸಾಧ್ಯತೆ ಇದ್ದು, ಹೆಚ್ಚು DCM ಸ್ಥಾನ ನೀಡಿದ್ರೆ ಆಗೋ ಲಾಭದ ಬಗ್ಗೆ ಹೈಕಮಾಂಡ್ ನಾಯಕರಿಗೆ ಮನವರಿಕೆ ಮಾಡಿಕೊಡಲಿದ್ದಾರೆ. ಕಳೆದ ಸಲ 3 DCM ವಾದ ಹೈಕಮಾಂಡ್ ಮುಂದೆ ಇಟ್ಟಾಗ ಚುನಾವಣೆ ನಂತರ ನೋಡೋಣ ಅಂತ ಹೇಳಿದ್ದ ಕಾಂಗ್ರೆಸ್ ವರಿಷ್ಠರು ಈ ಸಲ ನಿರ್ಧಾರ ಮಾಡಲೇಬೇಕಾದ ಪರಿಸ್ಥಿತಿಗೆ ಬಂದಿದ್ದು ಏನ್ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕು.